Hi hello friends, Mangaluru savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು "ಬೀನ್ಸ್ ಗೊಜ್ಜು". ಇದು ಮದುವೆ ಮನೆಯಲ್ಲಿ ನಾವು ನೋಡಲಿಕ್ಕೆ ಸಿಗ್ಬೋದು. ನೋಡಿ, ತುಂಬ ಟೇಸ್ಟ್ ಇರ್ತದೆ ಈ ರೆಸಿಪಿ. ಖಂಡಿತ ನೀವು ಕೂಡ ಈ ರೆಸಿಪಿಯನ್ನು ನೋಡಿ ಟ್ರೈ ಮಾಡಿ. ಸೊ ತಡ ಮಾಡೋದು ಬೇಡ, ಇವತ್ತಿನ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಈ ಬೀನ್ಸ್ ಗೊಜ್ಜು ಉಂಟಲ್ಲ, ತುಂಬ ರುಚಿ ಇರ್ತದೆ, ಟೇಸ್ಟ್ ಕೂಡ ಅಷ್ಟೇ ಒಳ್ಳೆಯದಿರ್ತದೆ. ಸೊ ಇವತ್ತಿನ ರೆಸಿಪಿ ಮಾಡಲಿಕ್ಕೋಸ್ಕರ ನಾನು ಅರ್ಧ ಕೆ ಜಿಯಷ್ಟು ಇಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ತೇನೆ. ನಂತರ ಒಂದು ಚಿಕ್ಕ ಬಾಣಲೆಗೆ ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು ಮತ್ತು ಜೀರಿಗೆಯನ್ನು ಒಂದು ಒಂದು ಎರಡು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಅದನ್ನು ಡ್ರೈ ರೋಸ್ಟ್ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುವ. ನಂತರ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಅದಕ್ಕೆ ನೋಡಿ ಎರಡು ಇಂಚಷ್ಟು ಶುಂಠಿ ನಾನು ತೊಗೊಂಡಿದ್ದೇನೆ ಇಲ್ಲಿ. ತಪ್ಪದೇ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಳ್ಳಿ. ಮತ್ತು ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ಸ್ವಲ್ಪ. ಬೆಲ್ಲ ಜಾಸ್ತಿ ಇಷ್ಟ ಇಲ್ಲದ್ರೆ ಸ್ವಲ್ಪ ಹಾಕಿದರೆ ಸಾಕು. ನೋಡಿ, ಇದನ್ನು ನಾವು ನೀರು ಹಾಕದೆ ಈ ಥರ ಗ್ರೈಂಡ್ ಮಾಡಬೇಕು. ನೋಡಿ, ನಾನು ಈ ಈ ರೀತಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಫ್ರೆಶ್ ತೆಂಗಿನ ತುರಿ ತೊಗೊಂಡಿದ್ದೇನೆ. ಅದನ್ನು ಕೂಡ ನೀರು ಹಾಕದೇ ಹಾಗೆ ಫ್ರೈ ಮಾಡಿ ಹಾಗೆಯೇ ನಾವು ಗ್ರೈಂಡ್ ಮಾಡಿದರೆ ಆಯಿತು. ಸೊ ನೆಕ್ಸ್ಟ್ ಬಂದುಬಿಟ್ಟು ಒಂದು ಬಾಣಲೆಗೆ ಎರಡು ಸ್ಪೂನಷ್ಟು ತೆಂಗಿನೆಣ್ಣೆ ತೊಗೊಂಡಿದ್ದೇನೆ. ಅದಕ್ಕೆ ನಾನು ಒಗ್ಗರಣೆಗೋಸ್ಕರ ಸಾಸಿವೆ ಸ್ವಲ್ಪ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಸ್ವಲ್ಪ ಜೀರಿಗೆ, ಜೀರಿಗೆ ಹಾಕಿದರೆ ಒಳ್ಳೆ ಫ್ಲೇವರ್ ಬರ್ತದಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಕರಿ ಲೀವ್ಸ್ ಹಾಕ್ತಿದ್ದೇನೆ. ಒಂದು ಎರಡು ಕಡ್ಡಿಯಷ್ಟು ಕರಿ ಲೀವ್ಸ್ ಹಾಕಿದರೆ ಸಾಕು. ನೋಡಿ, ಈ ರೀತಿ ಎಣ್ಣೆಯಲ್ಲೇ ಫ್ರೈ ಆಗಿ ಆಗಲಿ. ನಾನು ಬೀನ್ಸನ್ನು ಆಲ್ರೆಡಿ ಒಂದು ಬಿಸಿಲು ಕೂಗಿಸಲಿಕ್ಕೆ ನಾನು ಇಟ್ಟಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಉದ್ದಿನಬೇಳೆ, ನಂತರ ಕಡಲೆಬೇಳೆಯನ್ನು ತಗೊಂಡಿದ್ದೇನೆ. ಬೇಕಿದ್ದರೆ ನೀವು ಪ್ರಮಾಣವನ್ನು ಕಡಿಮೆ ಮಾಡ್ಬೋದು, ಸ್ವಲ್ಪ ಇಷ್ಟ ಆಗಲಿಲ್ಲಾದರೆ. ನೋಡಿ, ಇದು ಸಹ ನಾನು ಎಣ್ಣೆಯಲ್ಲೇ ಹಾಕಿದ್ದೇನೆ. ನೋಡಿ, ಇದನ್ನೀಗ ಚೆನ್ನಾಗಿ ಅದು ಕೆಂಬಣ್ಣ ಬರುವವರೆಗೆ ಈ ರೀತಿ ಫ್ರೈ ಮಾಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಎರಡು ದೊಡ್ಡ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಈ ರೀತಿ ಕಟ್ ಮಾಡಿ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಬೋದು. ಸೊ ಇದನ್ನು ಕೂಡ ಹಾಕಿ ಚೆನ್ನಾಗಿ ಇದು ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ ಫ್ರೈ ಮಾಡ್ತಾಯಿದ್ದೇನೆ. ನೋಡಿ, ಈಗ ನಾನು ರುಬ್ಬಿದಂತಹ ವಿದೌಟ್ ನೀರು ಅಂದರೆ ನೀರು ಹಾಕದೆ ಗ್ರೈಂಡ್ ಮಾಡಿದಂತಹ ಮಸಾಲೆಯನ್ನು ನಾನು ತೆಗೆದುಕೊಂಡು ಒಂದು ಪ್ಲೇಟ್ನಲ್ಲಿ ಈಗ ತೆಗೆದುಕೊಂಡಿದ್ದೇನೆ. ನಂತರ ನೋಡಿ, ಈ ಎಣ್ಣೆಯಲ್ಲೇ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಸ್ವಲ್ಪ ಕೆಂಬಣ್ಣ ಬರುವವರೆಗೆ ಫ್ರೈ ಆಗಿದೆ. ಸೊ ನೆಕ್ಸ್ಟ್ ರುಬ್ಬಿದಂತಹ ಮಸಾಲೆಯನ್ನು ಇದಕ್ಕೇ ಆ್ಯಡ್ ಮಾಡಿದರೆ ಆಯಿತು. ಎಂಥ ನೀರೆಂತ ಯೂಸ್ ಮಾಡೋದು ಬೇಡ. ಇದು ಅಂದರೆ ಡ್ರೈ ರೋಸ್ಟ್ ಗಜ್ಜು ಡ್ರೈ ರೋಸ್ಟ್ ಗೊಜ್ಜು ಆಗಿರೋದ್ರಿಂದ.
ನೀರು ಹಾಕದೇ ಈ ರೀತಿಯ ಲೋ ಫ್ಲೇಮಲ್ಲಿಟ್ಟು ಮಸಾಲೆಯನ್ನು ಚೆನ್ನಾಗಿ ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡ್ತಾ ಇರಬೇಕು. ಈ ರೀತಿ ಉಂಟಲ್ಲ, ಒಂದು ಹೊಸ ರುಚಿ ಕೊಡ್ತದೆ. ನೀವು ಖಂಡಿತ ಟ್ರೈ ಮಾಡಿ ಈ ರೆಸಿಪಿಯನ್ನು. ನೋಡಿ, ಈ ರೀತಿ ಸ್ವಲ್ಪ ಡ್ರೈ ಫ್ರೈ ಮಾಡಿದರೆ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಈಗ ಬೇಯಿಸಿದಂತಹ ಬೀನ್ಸನ್ನು ನಾನು ಇದಕ್ಕೆ ಈ ಮಸಾಲೆಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಗ್ಯಾಸ್ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗುವ ಚಾನ್ಸ್ ಇರ್ತದೆ. ಸೊ ನೆಕ್ಸ್ಟ್ ಈ ರೀತಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಪರಿಮಳ ಸಹ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬರ್ತಾ ಉಂಟು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲಿವರೆಗೂ ಅಂದರೆ ಅದು ಎಣ್ಣೆದು ಪಸೆ ಉಂಟಲ್ಲ, ಚೆನ್ನಾಗಿ ನಮಗೆ ಅದು ಕಾಣಲಿಕ್ಕೆ ಸಿಗಬೇಕು. ನೋಡಿ, ಆ ರೀತಿ ನಾವು ಅಲ್ಲೇ ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ತಿರುಗಿಸ್ತಾ ಇರಬೇಕು ಚೌಂಟಿನಲ್ಲಿ. ನೋಡಿ, ಈ ಥರ ಉದುರು ಪಲ್ಯ ಥರ ಆಗ್ತದೆ. ಇದುಂಟಲ್ಲ ಈ ರೆಸಿಪಿ ಮದುವೆ ಮನೆಯಲ್ಲಿ ಮತ್ತು ಯಾವುದೇ ಆದರೂ ಒಂದು ಫಂಕ್ಷನಲ್ಲಿದ್ದರೆ ನಮಗೆ ಬೀನ್ಸ್ ಇಲ್ಲದ್ರೆ ಲಕ್ಕಣದ್ದು ರೆಸಿಪಿ ಇರ್ತದಲ್ಲ. ಸೊ ನಾನೊಂದೀಗ ಡಿಫ್ರೆಂಟಾಗಿ ಒಂದು ಟ್ರೈ ಮಾಡಿ ನೋಡಿದ್ದೇನೆ. ನೋಡಿ, ಈ ರೀತಿ ನಮಗೆ ಬೀನ್ಸ್ ಗೊಜ್ಜಿದ್ದು ರೆಸಿಪಿ ರೆಡಿಯಾಗಿದೆ. ನೋಡಿ, ಈ ರೀತಿ ರೆಸಿಪಿ ರೆಡಿಯಾಗಿದೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಬೀನ್ಸ್ ಗೊಜ್ಜು ತುಂಬ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಬೀನ್ಸ್ ಗೊಜ್ಜು ಈಗ ಸವಿಯಲು ರೆಡಿ ಇದೆ. ನೋಡಿ, ಈ ರೀತಿ ಉದುರು ಪಲ್ಯ ಥರ ನಾವು ರೆಡಿ ಮಾಡಿ ತಗೊಂಡಿದ್ದೇನೆ. Thank you for watching.